ನಮಸ್ತೆ ಸ್ನೇಹಿತರೆ, Arivina Hejje YouTube ಚಾನೆಲ್ಗೆ ಸ್ವಾಗತ. ಸಂತೋಷವಾಗಿರಲು ನಮಗೆ ಬೇಕು ಅಂದುಕೊಳ್ಳುವ ವಿಷಯಗಳ ಹಿಂದೆ ನಮ್ಮ ಜೀವನದ ಹೆಚ್ಚಿನ ಭಾಗವನ್ನು ನಾವು ಓಡುತ್ತಾ ಇರುತ್ತೇವೆ ಎಂದು ಎಂದಾದರೂ ಗಮನಿಸಿದ್ದೀರಾ? ಹೆಚ್ಚು ಹಣ, ಹೆಚ್ಚು ಯಶಸ್ಸು ಅಥವಾ ಹೆಚ್ಚು ಮನ್ನಣೆ ಸಿಕ್ಕಿದಾಗ ಮಾತ್ರ ನೆಮ್ಮದಿ ಸಿಗುತ್ತದೆ ಎಂದು ನಾವು ಪರಿಪೂರ್ಣ ಕ್ಷಣಕ್ಕಾಗಿ ಕಾಯುತ್ತಲೇ ಇರುತ್ತೇವೆ. ಆದರೆ ಸತ್ಯವೇನೆಂದರೆ, ಸಂತೋಷವು ರಸ್ತೆಯ ಕೊನೆಯಲ್ಲಿ ಸಿಗುವ ವಸ್ತುವಲ್ಲ, ಅದು ನಾವು ದಾರಿಯಲ್ಲಿ ಸೃಷ್ಟಿ ಮಾಡಿಕೊಳ್ಳುವಂಥದ್ದು. ಸಮುದ್ರದ ಬಳಿಯಿರುವ ಒಂದು ಚಿಕ್ಕ ಪಟ್ಟಣದಲ್ಲಿ ಲಿಯೋ ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಅವನು ಶ್ರೀಮಂತನೂ ಅಲ್ಲ, ಬಡವನೂ ಅಲ್ಲ. ಅವನು ಬಂದರು ಬಳಿ ಒಂದು ಸಣ್ಣ ಬೇಕರಿಯನ್ನು ಹೊಂದಿದ್ದನು. ಪ್ರತಿ ಬೆಳಿಗ್ಗೆ ಆ ಬೇಕರಿಯಿಂದ ಬರುವ ತಾಜಾ ಬ್ರೆಡ್ನ ಪರಿಮಳಕ್ಕೆ ಬೀದಿಗಳಲ್ಲಿ ಪ್ರಸಿದ್ಧವಾಗಿತ್ತು. ಜನರು ಆಗಾಗ್ಗೆ ಅವನ ಪೇಸ್ಟ್ರಿಗಳಿಗಾಗಿ ಮಾತ್ರವಲ್ಲದೆ ಅವನ ನಗುವಿಗಾಗಿಯೂ ಅಲ್ಲಿಗೆ ಬರುತ್ತಿದ್ದರು. ಆದರೂ ಲಿಯೋ ಒಳಗೊಳಗೆ ತಳಮಳಗೊಳ್ಳುತ್ತಿದ್ದ. ದೊಡ್ಡ ದೊಡ್ಡ ರಜಾದಿನಗಳು, ದೊಡ್ಡ ಮನೆಗಳು ಅಥವಾ ಹೊಸ ವ್ಯವಹಾರಗಳ ಬಗ್ಗೆ ಮಾತನಾಡುವ ಗ್ರಾಹಕರಿಗೆ ಸೇವೆ ಸಲ್ಲಿಸಿದಾಗಲೆಲ್ಲ ಒಂದು ಪ್ರಶ್ನೆ ಅವನ ತಲೆಯಲ್ಲಿ ಮೂಡುತ್ತಿತ್ತು: ನಾನು ಇನ್ನೂ ಇಲ್ಲೇ ಯಾಕಿದ್ದೀನಿ? ನಾನು ಇನ್ನೂ ಏಕೆ ಸಾಧನೆ ಮಾಡಿಲ್ಲ? ರಾತ್ರಿಯಲ್ಲಿ ಲಿಯೋ ಸಮುದ್ರವನ್ನು ನೋಡುತ್ತಾ, ತಾನು ಬೇರೆಲ್ಲೋ ಇದ್ದೇನೆ, ದೊಡ್ಡ ಬೇಕರಿ ನಡೆಸುತ್ತಿದ್ದೇನೆ, ದೊಡ್ಡ ನಗರದಲ್ಲಿ ವಾಸಿಸುತ್ತಿದ್ದೇನೆ, ಯಶಸ್ವಿ ಎನಿಸುವಂತಹ ಏನನ್ನಾದರೂ ಮಾಡುತ್ತಿದ್ದೇನೆ ಎಂದು ಊಹಿಸಿಕೊಳ್ಳುತ್ತಿದ್ದ. ಆ ಊರಿಗೆ ಅವನು ಪ್ರಿಯನಾಗಿದ್ದರೂ ಅವನು ತನ್ನ ಜೀವನವನ್ನು ಪ್ರೀತಿಸಲು ಸಾಧ್ಯವಾಗಲಿಲ್ಲ. ಸಂತೋಷವು ತನ್ನ ಕೈಗೆಟುಕದ ಯಾವುದೋ ಸ್ಥಳದಲ್ಲಿದೆ ಎಂದು ಅವನು ನಂಬಿದ್ದ. ಒಂದು ದಿನ ಸಮುದ್ರದಿಂದ ಭಾರೀ ಚಂಡಮಾರುತ ಅಪ್ಪಳಿಸಿತು. ಕಿರಿದಾದ ಬೀದಿಗಳಲ್ಲಿ ಗಾಳಿ ಜೋರಾಗಿ ಅಬ್ಬರಿಸಿತು ಮತ್ತು ಅಲೆಗಳು ಧಕ್ಕೆಗೆ ಅಪ್ಪಳಿಸಿದವು. ತನ್ನ ಅಂಗಡಿಯ ಬಗ್ಗೆ ಚಿಂತಿತನಾದ ಲಿಯೋ ಮಳೆಯಲ್ಲೇ ಅದನ್ನು ನೋಡಲು ಓಡಿದ. ಅವನು ಬಾಗಿಲು ತೆರೆದಾಗ ನೀರು ಈಗಾಗಲೇ ನೆಲವನ್ನು ತುಂಬಿ ಹಿಟ್ಟಿನ ಚೀಲಗಳನ್ನು ನೆನೆಸಿ ಬ್ರೆಡ್ನ ಟ್ರೇಗಳನ್ನು ಉರುಳಿಸಿತ್ತು. ಅವನ ಹೃದಯ ಕುಗ್ಗಿತು. ವರ್ಷಗಳ ಕಠಿಣ ಪರಿಶ್ರಮ ಅವನ ಕಣ್ಣೆದುರೇ ಕರಗುತ್ತಿರುವಂತೆ ಭಾಸವಾಯಿತು. ಮರುದಿನ ಬೆಳಿಗ್ಗೆ ಚಂಡಮಾರುತವು ಕೊನೆಗೊಂಡಾಗ ಲಿಯೋ ಮುರಿದ ಶೆಲ್ಫ್ಗಳು ಮತ್ತು ಗಾಜಿನ ನಡುವೆ ನಿಂತಿದ್ದ, ಸಂಪೂರ್ಣವಾಗಿ ದಣಿದು ಸೋತಿದ್ದ. ಅವನು ಎಲ್ಲವನ್ನೂ ಬಿಟ್ಟುಬಿಡಲು, ಬೇರೆಡೆಗೆ ಹೋಗಲು, ಹೊಸದನ್ನು ಹುಡುಕಲು, ನಿರಾಶೆಯ ಭಾರದಿಂದ ತಪ್ಪಿಸಿಕೊಳ್ಳಲು ಯೋಚಿಸಿದ. ಆದರೆ ಅವನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಾಗ ಅವನಿಗೆ ಒಂದು ವಿಷಯ ಗಮನಕ್ಕೆ ಬಂತು. ನೆರೆಹೊರೆಯ ಜನರು ಬಕೆಟ್ಗಳು, ಟವೆಲ್ಗಳು ಮತ್ತು ಉಪಕರಣಗಳನ್ನು ಹೊತ್ತುಕೊಂಡು ಅವನ ಬೇಕರಿಯ ಕಡೆಗೆ ಬರುತ್ತಿದ್ದರು. ಒಬ್ಬರ ನಂತರ ಒಬ್ಬರು ಒಳಗೆ ಬಂದು ಒಂದು ಮಾತು ಆಡದೆ ಸಹಾಯ ಮಾಡಲು ಪ್ರಾರಂಭಿಸಿದರು. ಪಕ್ಕದ ಹೂವಿನ ಅಂಗಡಿಯ ಮಾಲಕಿ ಮಿಸೆಸ್ ರೋವನ್ ಬಿಸಿ ಚಹಾವನ್ನು ತಂದರು. ಪ್ರತಿದಿನ ಬ್ರೆಡ್ ಖರೀದಿಸುತ್ತಿದ್ದ ಹಳೆಯ ಮೀನುಗಾರ ನೆಲವನ್ನು ಗುಡಿಸಲು ಶುರು ಮಾಡಿದ. ಮಕ್ಕಳು ಕಸ ಮತ್ತು ಅವಶೇಷಗಳನ್ನು ಹೊರಗೆ ಸಾಗಿಸಲು ಸಾಲುಗಟ್ಟಿ ನಿಂತರು. ಲಿಯೋ ಮೂಕನಾಗಿ ಅವರನ್ನು ನೋಡುತ್ತಿದ್ದ. ತನ್ನ ಸಂಕಟದಲ್ಲಿ ತಾನು ಒಬ್ಬಂಟಿ ಎಂದು ವರ್ಷಗಳಿಂದ ನಂಬಿದ್ದ. ಆದರೆ ಆ ಕ್ಷಣದಲ್ಲಿ ಅವನ ಚಿಕ್ಕ ಬೇಕರಿ ಇಡೀ ಪಟ್ಟಣದ ಹೃದಯವಾಗಿತ್ತು. ಸಂಜೆಯಾಗುವಷ್ಟರಲ್ಲಿ ನೆಲ ಒಣಗಿತ್ತು, ಕೌಂಟರ್ಗಳನ್ನು ಸರಿಪಡಿಸಲಾಗಿತ್ತು ಮತ್ತು ಓವನ್ ರಿಪೇರಿಯಾಗಿತ್ತು. ಪಟ್ಟಣದ ಜನರು ಹೊರಗೆ ಜಮಾಯಿಸಿದ್ದರು.
ದಣಿದಿದ್ದರು, ನಗುತ್ತಿದ್ದರು. ಯಾರೋ ಒಬ್ಬರು ಚಂಡಮಾರುತದಿಂದ ಉಳಿಸಿದ ಒಂದು ಬ್ರೆಡ್ ಅನ್ನು ಲಿಯೋಗೆ ನೀಡಿದರು. ಅದು ಆಕಾರ ಕಳೆದುಕೊಂಡಿತ್ತು ಮತ್ತು ಪರಿಪೂರ್ಣವಾಗಿ ಇರಲಿಲ್ಲ. ಆದರೆ ಅದನ್ನು ಹಿಡಿದಾಗ ಅವನ ಎದೆಯಲ್ಲಿ ವಿಚಿತ್ರವಾದ ಬೆಚ್ಚಗಿನ ಭಾವನೆ ಮೂಡಿತು. ಅದು ಹೆಮ್ಮೆಯಲ್ಲ, ಅದು ಕೃತಜ್ಞತೆ. ಬದುಕುಳಿದಿರುವುದು ತನ್ನ ಬೇಕರಿ ಮಾತ್ರವಲ್ಲ, ತನ್ನ ಸುತ್ತಲಿನ ಜನರೊಂದಿಗಿನ ತನ್ನ ಬಾಂಧವ್ಯ ಎಂದು ಅವನು ಅರಿತುಕೊಂಡ. ಅಂದು ರಾತ್ರಿ ಲಿಯೋ ಕಿಟಕಿಯ ಬಳಿ ಕುಳಿತಿದ್ದ. ಸಮುದ್ರ ಮತ್ತೆ ಶಾಂತವಾಗಿತ್ತು ಮತ್ತು ತಾನು ಹೇಗೆ ಜೀವನ ಮಾಡುತ್ತಿದ್ದೆ ಎಂದು ಯೋಚಿಸಿದ. ತನ್ನಲ್ಲಿ ಏನಿಲ್ಲ ಎಂಬುದರ ಮೇಲೆ ಹೆಚ್ಚು ಗಮನ ಹರಿಸಿದ್ದರಿಂದ ತನ್ನಲ್ಲಿ ಈಗಾಗಲೇ ಇರುವ ಸೌಂದರ್ಯವನ್ನು ಅವನು ಕಳೆದುಕೊಂಡಿದ್ದ. ಅವನ ಕನಸುಗಳು ತಪ್ಪಾಗಿರಲಿಲ್ಲ, ಅವು ಅಪೂರ್ಣವಾಗಿದ್ದವು. ಅವನಿಗೆ ದೊಡ್ಡ ಜೀವನ ಬೇಕಾಗಿರಲಿಲ್ಲ, ಅವನಿಗೆ ಪೂರ್ಣವಾದ ಹೃದಯ ಬೇಕಾಗಿತ್ತು. ಮುಂದಿನ ಕೆಲವು ತಿಂಗಳುಗಳಲ್ಲಿ ಲಿಯೋ ತನ್ನ ಬೇಕರಿಯನ್ನು ಯಾರನ್ನು ಮೆಚ್ಚಿಸಲು ಅಲ್ಲ, ಬದಲಿಗೆ ಸೇವೆ ಮಾಡಲು ಮರುನಿರ್ಮಿಸಿದ. ಯಾರಾದರೂ ಕುಳಿತು ತಿನ್ನಲು ಹಣ ನೀಡಲು ಸಾಧ್ಯವಾಗದಿದ್ದರೂ ಸಹ ಒಂದು ಸಣ್ಣ ಟೇಬಲ್ ಅನ್ನು ಮೂಲೆಯಲ್ಲಿ ಸೇರಿಸಿದ. ಏಕಾಂಗಿಯಾಗಿ ವಾಸಿಸುವ ವಯಸ್ಸಾದವರಿಗೆ ನೀಡಲು ಅವನು ಪ್ರತಿದಿನ ಬೆಳಿಗ್ಗೆ ಹೆಚ್ಚುವರಿ ಬ್ರೆಡ್ ಅನ್ನು ಬೇಕ್ ಮಾಡಲು ಪ್ರಾರಂಭಿಸಿದ. ನಿಧಾನವಾಗಿ ವಿಷಯ ಹರಡಿತು. ಜನರು ಕೇವಲ ಬ್ರೆಡ್ಗಾಗಿ ಮಾತ್ರವಲ್ಲ, ಅದರೊಂದಿಗೆ ಬರುವ ಭಾವನೆಗಾಗಿ ಬರಲು ಪ್ರಾರಂಭಿಸಿದರು. ಆ ಬೆಚ್ಚಗಿನ ವಾತಾವರಣ, ದಯೆ ಮತ್ತು ಸೇರಿದ ಭಾವನೆ. ವರ್ಷಗಳ ನಂತರ ಲಿಯೋ ಬೇಕರಿ ಒಂದು ಸಣ್ಣ ದಂತಕಥೆಯಾಯಿತು. ಅವನ ಬ್ರೆಡ್ನಲ್ಲಿ ಏನೋ ಮಾಂತ್ರಿಕ ಶಕ್ತಿಯಿದೆ, ಪ್ರತಿ ಕಚ್ಚುವಿಕೆಯು ಮನೆಯ ರುಚಿ ನೀಡುತ್ತದೆ ಎಂದು ಜನರು ಹೇಳುತ್ತಿದ್ದರು. ಆದರೆ ಮಾಂತ್ರಿಕತೆ ಹಿಟ್ಟಿನಲ್ಲಿ ಅಥವಾ ಓವನ್ನಲ್ಲಿ ಇರಲಿಲ್ಲ. ಅದು ಅವನು ಸುರಿಯುತ್ತಿದ್ದ ಪ್ರೀತಿಯಲ್ಲಿತ್ತು, ಪ್ರತಿ ಸೂರ್ಯೋದಯದೊಂದಿಗೆ ಹಿಟ್ಟಿನಂತೆ ಏರುತ್ತಿದ್ದ ಕೃತಜ್ಞತೆಯಲ್ಲಿತ್ತು ಎಂದು ಲಿಯೋಗೆ ತಿಳಿದಿತ್ತು. ಆ ಚಿಕ್ಕ ಪಟ್ಟಣದಲ್ಲಿ ಉಳಿದಿದ್ದಕ್ಕಾಗಿ ಅವನಿಗೆ ಎಂದಾದರೂ ವಿಷಾದವಿದೆಯೇ ಎಂದು ಕೆಲವೊಮ್ಮೆ ಸಂದರ್ಶಕರು ಕೇಳುತ್ತಿದ್ದರು. ಆಗ ಅವನು ಸಮುದ್ರದ ಕಡೆಗೆ ನೋಡುತ್ತಾ ನಗುತ್ತಾ, ಬೇರೆ ಯಾವುದೇ ಸ್ಥಳದಲ್ಲಿ ಪ್ರಯಾಣಿಸಬಹುದಾದ್ದಕ್ಕಿಂತ ಹೆಚ್ಚು ದೂರ ನಾನು ಈ ಸಣ್ಣ ಬೇಕರಿಯಲ್ಲಿ ಪ್ರಯಾಣಿಸಿದ್ದೇನೆ ಎಂದು ಹೇಳುತ್ತಿದ್ದ, ಮತ್ತು ಅದು ಸತ್ಯವಾಗಿತ್ತು. ಲಿಯೋ ಎಂಬ ಬೇಕರಿ ಮಾಲೀಕನು ತನ್ನಲ್ಲಿರುವ ಚಿಕ್ಕ ಜೀವನವನ್ನು ನಿರ್ಲಕ್ಷಿಸಿ ದೊಡ್ಡ ಸಂಪತ್ತು ಮತ್ತು ಮನ್ನಣೆಯಲ್ಲೇ ನಿಜವಾದ ಸಂತೋಷವಿದೆಯೆಂದು ನಂಬಿ ತಳಮಳಗೊಳ್ಳುತ್ತಿರುತ್ತಾನೆ. ಅವನ ಈ ಭ್ರಮೆಯ ನಡುವೆ ಒಂದು ಭೀಕರ ಚಂಡಮಾರುತವು ಬಂದು ಅವನ ಬೇಕರಿಯನ್ನು ನಾಶಪಡಿಸುತ್ತದೆ. ಈ ದೊಡ್ಡ ಕಷ್ಟದ ಸಮಯದಲ್ಲಿ ಆಶ್ಚರ್ಯಕರವಾಗಿ ಇಡೀ ಪಟ್ಟಣದ ಜನರು ಯಾವುದೇ ಪ್ರತಿಫಲಾಪೇಕ್ಷೆಯಿಲ್ಲದೆ ಸಹಾಯಕ್ಕೆ ಧಾವಿಸಿ ಬರುತ್ತಾರೆ. ಜನರ ಈ ನಿಷ್ಕಲ್ಮಶ ಪ್ರೀತಿ ಮತ್ತು ಸಾಮೂಹಿಕ ಪ್ರಯತ್ನವನ್ನು ಕಂಡ ಲಿಯೋಗೆ ಯಶಸ್ಸು ಎಂದರೆ ಹಣದ ಬೆನ್ನತ್ತಿ ಹೋಗುವುದಲ್ಲ, ಬದಲಿಗೆ ಕೃತಜ್ಞತೆ ಮತ್ತು ಸಂಬಂಧಗಳಲ್ಲಿ ಅಡಗಿದೆ ಎಂಬ ಅರಿವಾಗುತ್ತದೆ. ನಂತರ ಅವನು ತನ್ನ ಬೇಕರಿಯನ್ನು ಕೇವಲ ಸೇವೆಗಾಗಿ ಮರುನಿರ್ಮಿಸುತ್ತಾನೆ. ಹೀಗೆ ಜೀವನದ ಸಣ್ಣಪುಟ್ಟ ಕ್ಷಣಗಳಲ್ಲಿ ಸಂತೋಷವನ್ನು ಕಂಡುಕೊಂಡ ಲಿಯೋ ತನ್ನ ಹೃದಯವನ್ನು ಪೂರ್ಣಗೊಳಿಸುತ್ತಾನೆ ಮತ್ತು ಹೊರಗಿನ ಸಂಪತ್ತಿಗಿಂತ ಆಂತರಿಕ ನೆಮ್ಮದಿ ಮತ್ತು ದಯೆ ನಿಜವಾದ ಸಮೃದ್ಧಿ ಎಂದು ಜಗತ್ತಿಗೆ ತಿಳಿಸುತ್ತಾನೆ.